ದೇವರಿಗೆ ಸ್ತೋತ್ರವಾಗಲಿ. ಈ ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಲೂಕ 9:28. ಯೇಸು ಈ ಮಾತುಗಳನ್ನು ಹೇಳಿ ಸುಮಾರು 8 ದಿವಸಗಳಾದ ಮೇಲೆ ಪೇತ್ರ, ಯೋಹಾನ, ಯಾಕೋಬರನ್ನು ಕರಕೊಂಡು ಪ್ರಾರ್ಥನೆ ಮಾಡುವುದಕ್ಕೆ ಬೆಟ್ಟವನ್ನು ಹತ್ತಿದನು. ಆತನು ಪ್ರಾರ್ಥನೆ ಮಾಡುತ್ತಿರಲಾಗಿ ಆತನ ಮುಖಭಾವವು ಬೇರೆ ಆಯಿತು. ನೋಡ್ರಿ, ಯೇಸು ಸ್ವಾಮಿ ಪ್ರಾರ್ಥನೆ ಮಾಡೋದಕ್ಕೆ ಬೆಟ್ಟವನ್ನು ಹತ್ತಿ ಅಲ್ಲಿ ಪ್ರಾರ್ಥನೆ ಮಾಡಿದ ಮೇದಾಗ ಅವರ ಮುಖಭಾವವು ಬೇರೆ ಆಯಿತು. ಇದೇ ರೀತಿ ದೇವ್ರ ಜೊತೆಗಿದ್ದು ಮೋಸೆ 40 ದಿನ ಆಗಲಿ ಯಾವ ಬೇರೆ ಸಮಯದಲ್ಲಾಗಲಿ ಅವರು ದೇವ್ರ ಜೊತೆಗೆ ಮುಖಮುಖವಾಗಿ ಮಾತಾಡ್ಬಿಟ್ಟು ಬಂದರೆ ಅವ್ರ ಮುಖವನ್ನು ಇವರು ನೋಡಿದ್ರೆ ನೋಡೋಕ್ಕಾಗಿಲ್ಲ ಅಂತ ಅಷ್ಟು ಪ್ರಕಾಶಮಾನವಾಗಿತ್ತು ಅಂತ ನೋಡ್ತೀವಿ. ಇಲ್ಲಿ ಒಂದು ಸಲ ನಾವು ಪಾಪದಲ್ಲಿರ್ತೀವಿ, ಲೋಕದಲ್ಲಿರ್ತೀವಿ, ಲೋಕದಲ್ಲಿ ಮುಳುಗಿರ್ತೀವಿ. ಕತ್ತಲೇ ನಮ್ಮ ಹೃದಯದಲ್ಲಿ, ಯೋಚನೆಗಳಲ್ಲಿ, ಕಣ್ಣುಗಳಲ್ಲಿ, ಬಾಯಿನಲ್ಲಿ, ಕಿವಿಗಳಲ್ಲಿ ಕೇಳೋದು, ಬಾಯಲ್ಲಿ ಮಾತಾಡೋದು, ಕಣ್ಣುಗಳಿಂದ ನೋಡೋದಕ್ಕೆ ಇಷ್ಟಪಡುವುದು, ಪಾಪವನ್ನು ಯೋಚನೆ ಮಾಡೋದು ಹೃದಯದಲ್ಲಿ. ಆದರೆ ಇದು ವೇದನೆ ಅಧಿಕೇತ ಮಾಡುತ್ತೆ ಹೊರತು ಸಮಾಧಾನ ಕೊಡೋದಿಲ್ಲ. ಈ ರೀತಿ ಜೀವನ ನಡೆಸ್ತಾ ಇರ್ಬೇಕಾದ್ರೆ ಒಂದು ಸಲ ನಾವು ಯೇಸು ಸ್ವಾಮಿನ ನಂಬಿದ ತಕ್ಷಣ ಇವತ್ತಿನ ದಿನದಲ್ಲಿ ದೇವರು ಯಾವ ರೀತಿ ಪ್ರಾರ್ಥನೆ ಮಾಡಿದ್ರು, ಪ್ರಾರ್ಥನೆ ಮಾಡ್ಬೇಕಾದ್ರೆ ಮುಖಭಾವ ಬೇರೆ ಆಯಿತು, ಅದ್ರ ಬಗ್ಗೆ ಧ್ಯಾನಿಸೋಣ. ಇಮಿಡಿಯೇಟಾಗಿ ಅವನು ಪ್ರಾರ್ಥನೆ ಮಾಡ್ತಾನೆ. ದೇವ್ರು ನಂಬಿದ ತಕ್ಷಣ, ದೇವರೇ, ರೋಮರಲ್ಲಿ ಹೇಳಿದ ಹಾಗೆ, ಯೇಸುವೆ, ನಾನು ನಿನ್ನನ್ನು ನಂಬ್ತೇನೆ, ನನ್ನ ಹಳೆ ಪಾಪವನ್ನೆಲ್ಲ ಕ್ಷಮಿಸ್ರಿ, ನನ್ನ ಶಾಪ ಪಾಪನೆಲ್ಲ ತೆಗೆದಾಕ್ರಿ ಅಂತ ಮನಪೂರ್ವಕವಾಗಿ ಆದಾಗ ಅವನ ಹೃದಯದಲ್ಲಿರುವ ಭಾರಗಳು, ಹಳೆ ಪಾಪಗಳು ಎಲ್ಲ ಮಾಯವಾಗಿ ನೂತನ ಹೃದಯವನ್ನು ಕೊಡ್ತಾರೆ. ಅವನಿಗೆ ಸಮಾಧಾನ ಸಿಗುತ್ತೆ. ಅವನು ಪಾಪದಿಂದ ಬಿಡುಗಡೆ ಆಗಿ ದೇವರ ಮಗನಾಗಿ ಮಾರ್ಪಡ್ತಾರೆ. ದೇವರೇ ತಂದೆ ತಾಯಿ ಅಪ್ಪ ಅಂತ ಹೇಳಿ ಕೂಗುವ ಒಂದು ಪುತ್ರ ಸ್ವೀಕಾರ ಭಾಗ್ಯವನ್ನು ದೇವರು ಕೊಡ್ತಾರೆ. ಯೋವಾನ ಮೊದಲನೇ ಅಧ್ಯಾಯದಲ್ಲಿ ಇದೆಯಲ್ಲ, ಆ ರೀತಿಯಾಗಿ ಅವನ ಹೃದಯಾಂತರಾಳದಿಂದ ಅವನು ಪ್ರಾರ್ಥನೆ ಮಾಡುವವರಾಗಿ ಮಾರ್ಪಡ್ತಾನೆ. ನೋಡ್ರಿ, ಪ್ರಾರ್ಥನೆ ಭಾಳ ಮುಖ್ಯವಾದದ್ದು. ಎರಡನೇದು, ಪ್ರಾರ್ಥನೆ 50% ಅಂದರೆ ವಾಕ್ಯ ಓದೋದು ಅವ್ರ ಸತ್ಯ, ಅವರೇ ದೇವರೇ ವಾಕ್ಯವಾಗಿ ಸತ್ಯವಾಗಿದ್ದಾರೆ, ಅದು 50%. ಈಕ್ವಲ್ ಆಗಿ ಊಟ ನೀರು ಇಲ್ಲದೆ ಯಾವ ರೀತಿ ಮನುಷ್ಯ ಜೀವಿಸೋದಿಲ್ವೋ, ಬರೀ ನೀರೇ ಕುಡಿದ್ರೂ ಒಂದು ಮಟ್ಟಿಗೆ ಅಷ್ಟೇ. ಆ ರೀತಿಯಾಗಿ ಊಟ ಇಲ್ದಿದ್ರೆ ಕಷ್ಟ, ಬರೀ ಊಟ ಮಾಡಿಕೊಂಡು ನೀರು ಇಲ್ದಿದ್ರೂ ಕಷ್ಟ. ಎರಡನ್ನು 50% 50% ಆಗಿ 100% ಆಗಿ ಒಂದು ವ್ಯಕ್ತಿ ದಿನಾಲು ಪ್ರಾರ್ಥನೆ ವೀರನಾಗಿ, ಪ್ರಾರ್ಥನೆ ಉಳ್ಳವನಾಗಿ ಮಾರ್ಪಡಬೇಕು.
ಅವನು ಗ್ರ್ಯಾಜುವಲಿ ಪ್ರಾರ್ಥನೆಯನ್ನು ಇನ್ಕ್ರೀಸ್ ಮಾಡ್ತಾ ಹೋಗ್ಬೇಕುವರೆಗೂ ತಗ್ಗಿಸಬಾರ್ದು. ಇದು ಪ್ರಾರ್ಥನೆ ಅವನಿಗೆ ಉಸಿರಾಗಿರಬೇಕು. ಹೆಂಗೆ ನಮ್ಮ ಜೀವನಕ್ಕೆ ಶ್ವಾಸ ಯಾವ ರೀತಿ ಇದೆ, ಅದು ಪ್ರಾರ್ಥನೆಯೇ ನಮ್ಮ ಜೀವನದಲ್ಲಿ ಒಂದು ಅಂಗವಾಗಿ, ಭಾಗವಾಗಿ ಮಾರ್ಪಡಬೇಕು, ನಮ್ಮ ಶ್ವಾಸವಾಗಿ. ಶ್ವಾಸ ಇಲ್ಲದಿದ್ದರೆ ಮನುಷ್ಯ ಬದುಕೋದಿಲ್ವೋ, ಅದೇ ರೀತಿ ಪ್ರಾರ್ಥನೆ ಇಲ್ಲದೆ ಬದುಕೋದಿಕ್ಕಾಗೋದಿಲ್ಲ ಅನ್ನುವ ಮಟ್ಟಕ್ಕೆ ನಾವು ಬರಬೇಕು. ಆ ರೀತಿ ನಾವು ಮಾರ್ಪಟ್ಟಾಗ ದೇವರೇನು ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮನ್ನು ಪರಿಶುದ್ಧತೆ ಉಳ್ಳವನಾಗಿ ಮಾರ್ಪಡ್ತಾರೆ. ಆವಾಗಿಂದ ನಾವು ನೀತಿ ಉಳ್ಳವರಾಗಿ ಮಾರ್ಪಟ್ಟು, ಪಾಪದಿಂದ ಬಿಡುಗಡೆ ಆಗಿ ನೀತಿ ಉಳ್ಳವರಾಗಿ ಮಾರ್ಪಟ್ಟು, ದೇವರು ನೀತಿವಂತರ, ದೇವರ ದೃಷ್ಟಿಯಲ್ಲಿ ನಾವು ನೀತಿವಂತರು, ಪರಿಶುದ್ಧ ಮಾರ್ಗದಲ್ಲಿ ನಾವು ಕಾಲಿಡ್ತೀವಿ. ನಮ್ಮ ಸ್ವಭಾವಗಳೆಲ್ಲ ಮಾರಲ್ಪಡುತ್ತದೆ. ಎಷ್ಟೇ ಸಮಸ್ಯೆಗಳು ನಮಗಿದ್ರೂ ದೇವರು ಅದನ್ನು ಬಗೆಹರಿಸ್ಕೊಂತ ಹೋಗ್ತಾ ಇರ್ತಾರೆ. ಈ ರೀತಿಯಾಗಿ ಹೆಚ್ಚಿಗೆ ಹೇಳ್ಬೋದು. ಮುಖ್ಯವಾಗಿ ನಾವು ರೂಪಾಂತರ ಆಗ್ತೇವೆ, ರಬ್ಬು ಮಟ್ಟೆಯಲ್ಲಿ ಮಾರ್ಪಡ್ತೇವೆ. ಈ ಪ್ರಾರ್ಥನೆಯಿಂದನೇ 1 ಕೊರಿಂಥರು 15:51 ದೇವರು ಈ ರೀತಿಯಾಗಿ ಹೇಳಿದ್ದಾರೆ, ಇದುವರೆಗೂ ಗುಪ್ತವಾಗಿದ್ದ ಸಂಗತಿಯನ್ನು ನಿಮಗೆ ತಿಳಿಸುತ್ತೇನೆ. ನಾವೆಲ್ಲರೂ ನಿದ್ರೆ ಹೋಗುವುದಿಲ್ಲ, ಆದರೆ ಕಡೆ ತುತ್ತೂರಿ ಧ್ವನಿ ಆಗುವಾಗ ನಾವೆಲ್ಲರೂ ಒಂದು ಕ್ಷಣದಲ್ಲಿ ರಪ್ಪೆ ಬಡಿಯುವಷ್ಟರೊಳಗಾಗಿ ಮಾರ್ಪಡುವೆವು. ತುತ್ತೂರಿಯು ಊದಲಾಗಿ ಸತ್ತವರು ನಿರ್ಮಲರಾಗಿ ಎಬ್ಬಿಸಲ್ಪಡುವರು. ಇದು ಪೂರ್ತಿ ನಾವು ಮಾರ್ಪಡುವೆವು. ಮಾರ್ಪಡುವೆವು ಅಂತ ಒಂದು ಮಾತಿದೆ, ಅದು ರೂಪಾಂತರಗೊಳ್ಳುತ್ತೇವೆ ಅಂತ. ಅಂದರೆ ನಾವು ಇವಾಗ ಈ ಶರೀರದಲ್ಲಿದ್ದೇವೆ, ಮಾಂಸಿಕದಲ್ಲಿ ಶ್ವಾಸ ಇದೆ, ಆತ್ಮ ಇದೆ. ನಾವು ಡೆತ್ ಆದ ಮೇಲೆ ಮಣ್ಣಿಗೆ ಹೋಗುತ್ತೆ ಶರೀರ, ಶ್ವಾಸ ದೇವರ ಹತ್ರ ಹೋಗುತ್ತೆ. ಇದು ಆತ್ಮ ತುತ್ತೂರಿ ಶಬ್ದ ಬಂದಾಗ ಇದು ಮಾರ್ಪಟ್ಟು ದೇವರ ಸನ್ನಿಧಾನದಲ್ಲಿ ಹೋಗಿ ನಿಲ್ಲುತ್ತೆ. ಅದಕ್ಕೋಸ್ಕರ ಈ ಪ್ರಾರ್ಥನೆ ಭಾಳ ಅವಶ್ಯಕತೆವಾಗಿದೆ. ಈ ಪ್ರಾರ್ಥನೆಯಿಂದ ಇಷ್ಟು ಕಾರ್ಯಗಳು ನಡೀತವೆ. ಪಾಪದಿಂದ ನಮ್ಮನ್ನು ಬಿಡುಗಡೆ ಮಾಡುತ್ತದೆ ಪ್ರಾರ್ಥನೆ, ಅವರ ಮಗನಾಗಿ ಮಾರ್ಪಡಿಸುತ್ತೆ, ನೀತಿವಂತರಾಗಿ ಮಾರ್ಪಟ್ಟು ಮೇಲೆ ಮಗನಾಗಿ ಮಾರ್ಪಡಿಸುತ್ತೆ. ನಾವು ಬಂದು ಪರಿಶುದ್ಧ ಸಂತತಿಗೆ ಬರ್ತೇವೆ. ಯಾವ ಕುಲ ಅಂದರೆ ಪರಿಶುದ್ಧ ಕುಲ ಅಂತೇಳ್ಬಿಟ್ಟು ನಮ್ಮ ಸ್ವಭಾವಗಳೆಲ್ಲ ದಿನೇ ದಿನೇ ಬದಲಾಗ್ತಾ ಹೋಗುತ್ತೆ. ಸಮಸ್ಯೆಗಳೆಲ್ಲ ಒಂದೊಂದಾಗಿ ಬದಲಾಗುತ್ತೆ. ನಾವು ದೇವರಾಗಿ ರೂಪಾಂತರಗೊಳ್ಳುತ್ತೇವೆ. ಈ ರೀತಿಯಾಗಿ ಇಷ್ಟು ಬ್ಲೆಸ್ಸಿಂಗ್ ಇದಕ್ಕಿಂತ ಜಾಸ್ತಿನೇ ಇದೆ. ಪರಿಶುದ್ಧ ಮಾರ್ಗ, ಸತ್ಯದ ಮಾರ್ಗ, ನೀತಿಯ ಮಾರ್ಗದಲ್ಲಿ ಸ್ವಭಾವಗಳು ದಿನೇ ದಿನೇ ಕೋಪದ ಸ್ವಭಾವ ಇದೆಯಾ, ಭಯದ ಸ್ವಭಾವ ಇದೆಯಾ, ಅಜ್ಞಾನದ ಸ್ವಭಾವ ಇದೆಯಾ, ಯಾಕಂದರೆ ಚಂಚಲ ಮನಸ್ಸು ಇದೆಯಾ, ನಾವು ಬೇರೆಯವ್ರ ಮೇಲೆ ದ್ವೇಷ ಇಟ್ಕೊಂಡು ಯಾವಾಗಲೂ ಬೇರೆಯವ್ರ ಬಗ್ಗೆ ಮಾತಾಡುವ ಹೊಟ್ಟೆ ಕಿರ್ಚಿನ ಸ್ವಭಾವ ಇದೆಯಾ? ದಿನೇ ದಿನೇ ಬದಲಾಗಿ ದೇವರ ಸ್ವಭಾವದಲ್ಲಿ ನಾವು ಮಾರ್ಪಡುತ್ತೇವೆ. ಇದಕ್ಕೆಲ್ಲ ಕಾರಣ ಪ್ರಾರ್ಥನೆ. ಈ ಪ್ರಾರ್ಥನೆಯನ್ನು ಯಾವುದೇ ಕಾರಣಕ್ಕೂ ಬಿಟ್ಬಿಡಬಾರ್ದು. ಈ ಎಲ್ಲದಕ್ಕಿಂತ ದೊಡ್ಡದು ಇದು. ಇಷ್ಟರವರೆಗೂ ನಮಗೆ ಸಹಾಯ ಮಾಡಿದ್ರು ಈ ಪ್ರಾರ್ಥನೆ ನಾವು ಮಾಡೋದ್ರಿಂದ ಅದಕ್ಕೆ ಸೇವಕರೇ ಆಗಿರಬೇಕಾಗಿಲ್ಲ. ಆ ಪ್ರಾರ್ಥನೆಯಿಂದ ಹೆಂಡತಿ ಮಕ್ಕಳಲ್ಲಿ ಪ್ರಸನ್ನತೆ ಇರುತ್ತೆ. ನಾವು ಬೆಳಕಾಗಿ ಇರೋದು ಮಾತ್ರವಲ್ಲ, ನಮ್ಮ ಈ ಪ್ರಾರ್ಥನೆಯಿಂದ ಮುಖ ಸ್ವರೂಪ ಬದಲಾಗಿ ಇದು ಕುಟುಂಬಕ್ಕೆ ಆಶೀರ್ವಾದವಾಗಿ ಒಬ್ಬರು ರಕ್ಷಣೆ ಹೊಂದಿದ್ರೆ ಪ್ರಾರ್ಥನೆಯಿಂದನೇ ಇನ್ನೊಬ್ಬರು ದೇವ್ರ ಕಡೆಗೆ ಬರ್ತಾರೆ. ಪ್ರಾರ್ಥನೆಯಿಂದ ಅವ್ರನ್ನ ಬೇರೆಯವ್ರನ್ನ ಬಿಡುಗಡೆ ಮಾಡುತ್ತೆ, ಇತರರಿಗೆ ಬ್ಲೆಸ್ಸಿಂಗ್ ಆಗಿ ಮಾರ್ಪಡುತ್ತೆ. ಈ ಪ್ರಾರ್ಥನೆ ಮಾಡಿ ಹೋದಾಗ ಬೇರೆಯವರಿಗೆ ಅದು ಬರೀ ಸೇವಕರಂತಲ್ಲ, ಯಾರು ಪ್ರೇಯರ್ ಮಾಡಿ ಯಾರು ಬೇರೆಯವರಿಗೆ ಪ್ರೇಯರ್ ಮಾಡೋಕ್ಕೆ ಸುಮ್ಮನೆ ಕರೆದಾಗಲೂ ಇವರಿಗೆ ಬಿಡುಗಡೆ ಆಗಿದ್ದಿಲ್ಲದೆ ಬೇರೆಯವರಿಗೆ ಹೋದಾಗ ಅವರಿಗೆ ವ್ಯಾಧಿಯಿಂದ ಬಿಡುಗಡೆ ಆಗುತ್ತೆ. ಎಷ್ಟೋ ಸೇವಕರುಗಳು ಸುಮ್ಮನೆ ಒಂದು ಟೀಚರ್ ಹೋಗಿ ಸುಮ್ಮನೆ ಪ್ರೇಯರ್ ಮಾಡೋದಕ್ಕೆಲ್ಲ ಕ್ಯಾನ್ಸರ್ಗಳು, ಮತ್ತು ಹಾರ್ಟ್ ಪ್ರಾಬ್ಲಮ್ಗಳು, ಮತ್ತು ಪ್ಯಾರಲಿಸಿಸ್ಗಳು, HIV ವ್ಯಾಧಿಗಳು ಸುಮ್ಮನೆ ಹೋಗಿ ಪ್ರೇಯರ್ ಮಾಡಿದಾಗ ಅವರು ಪ್ರಾರ್ಥನೆ ದಾಸಿ ಮಾಡ್ತಾ ಇರ್ತಾರಲ್ಲ, ಅವ್ರು ಹೋಗಿ ಪ್ರೇಯರ್ ಮಾಡಿದ್ರೂ ಬಿಡುಗಡೆ ಆಗಿ ಬಂದು ಚರ್ಚಿಗೆ ಸೇರಿಸ್ತಾರೆ. ಸೇವಕರು ಪ್ರೇಯರ್ ಮಾಡಿದ್ರೆ ಅಂತ ಮಾತ್ರ ಅಲ್ಲ. ಅದರಿಂದ ಈ ಪ್ರಾರ್ಥನೆ ಇಷ್ಟು ಕಾರ್ಯವನ್ನು ಮಾಡುತ್ತದೆ. ಮುಖ್ಯವಾದ ಕಾರ್ಯ ಏನಂದರೆ, ಇದೆಲ್ಲದಕ್ಕಿಂತ ದೊಡ್ಡದಾಗಿ ನಾವು ಪ್ರಾರ್ಥನೆ ಮಾಡ್ತಾ ಮಾಡ್ತಾ ನಾವು ದೇವರಾಗಿ ರೂಪಾಂತರಗೊಂಡು ಮಾರ್ಪಟ್ಟು ರೆಪ್ಪೆ ಬಡಿಯುವ ಕ್ಷಣದಲ್ಲಿ ಪರಲೋಕ ರಾಜ್ಯಕ್ಕೆ ಹೋಗ್ತೀವಿ. ಇದಕ್ಕೆ ಮುಖ್ಯ ಕಾರಣ ಪ್ರಾರ್ಥನೆಯೇ. ದಿನೇ ದಿನೇ ಪ್ರಾರ್ಥನೆ ಮಾಡೋದ್ರಿಂದನೇ ಎಲ್ಲ ಬದಲಾವಣೆ ಉಂಟಾಗುತ್ತೆ. ಈ ಬದಲಾವಣೆ ನಮ್ಮನ್ನು ಪರಲೋಕ ರಾಜ್ಯಕ್ಕೆ ಕರ್ಕೊಂಡೋಗುತ್ತೆ. ಈ ಬದಲಾವಣೆಯನ್ನು ನಾವು ಎದುರು ನೋಡಬೇಕಾಗಿದೆ. ಆದರೆ ನಾವು ಈ ಕಡೆ ಕಾಲದಲ್ಲಿ ನಾವು ಈ ಪ್ರಾರ್ಥನೆಗಳನ್ನು ನಿಂದ್ರಿಸಿ ಲೋಕಕ್ಕೆ ಅಧಿಕವಾದ ಸಮಯಗಳನ್ನು ಕಳೀತಾ ಇದ್ದೀವಿ. ಆ ವಾಕ್ಯದಲ್ಲಿದ್ದರೆ ಲೋಕವನ್ನು ದೇವರಿಗೆ ಕಳೀತೇವಾ, ಇಲ್ಲ ನಮ್ಮ ಕುಟುಂಬ ಪ್ರಾರ್ಥನೆಯಲ್ಲಿ ದೇವ್ರ ಜೊತೆ ಕಳಿತೀವ? ಇದರಿಂದ ಕುಟುಂಬಗಳು ಆಶೀರ್ವದಿಸಲ್ಪಡ್ತವೆ. ಎಷ್ಟೋ ಕುಟುಂಬಗಳು ಹೇಳ್ತಾ ಇದ್ದಾರೆ, ನಾವು ಕುಟುಂಬ ಪ್ರಾರ್ಥನೆ ಮಾಡಿನೇ ಇಷ್ಟು ಆಶೀರ್ವಾದ ಹೊಂದಿದ್ದೀವಿ ಅಂತೇಳಿ. ವೈಯಕ್ತಿಕ ಪ್ರಾರ್ಥನೆಯಿಂದನೇ ಒಂದು ಮನುಷ್ಯ ಬಂದು ಮನುಷ್ಯನಾಗಿ ಮಾರ್ಪಡೋದಕ್ಕೆ ಕಾರಣವಾಗುತ್ತದೆ. ಈ ಪ್ರಾರ್ಥನೆ ಇಲ್ಲದೆ ಹೋದರೆ ಮನುಷ್ಯನ ಜೀವಿತ ಸ್ಥಿರವಾಗಿ ನಿಲ್ಲೋದಕ್ಕೆ ಕಷ್ಟ. ಅದರಿಂದ ಪ್ರಾರ್ಥನೆ ನಮ್ಮ ಉಸಿರಾಗಿರಲಿ, ಪ್ರಾರ್ಥನೆ ನಮ್ಮ ಜೀವವಾಗಿರಲಿ. ಈ ಪ್ರಾರ್ಥನೆ ಬಂದು ಒಂದು ದೊಡ್ಡ ಕಾರ್ಯ ಮಾಡೋದರಿಂದ ಈ ಪ್ರಾರ್ಥನೆಯನ್ನು ಎಡೆಬಿಡದೆ ಯಾವಾಗಲೂ ಪ್ರಾರ್ಥನೆ ಮಾಡೋವರಾಗಿ, ಇದನ್ನು ಹೆಚ್ಚಿಗೆ ಮಾಡಿಕೊಳ್ಳೋವರಾಗಿ ನಾವು ಅಭ್ಯಾಸ ಮಾಡ್ಕೋಬೇಕು. ಎಲಿಯ ಮಳೆ ಬರದೇ ಇದ್ದಾಗ ಪ್ರಾರ್ಥನೆ ಮಾಡಿ ಮಳೆಯನ್ನು ತರಿಸಿದ್ರು. ಅವನ ಅಗ್ನಿ ಇಳಿಸಿದಾಗಲೂ ಪ್ರಾರ್ಥನೆ ಮಾಡಿದ್ರು. ನಮ್ಮ ಏನೇ ಸಮಸ್ಯೆಗಳು, ಏನೇ ಕಷ್ಟ ನಷ್ಟ ಏನೇ ಬಂದ್ರೂ ಕುತ್ಕೊಂಡು ಪ್ರೇಯರ್ ಮಾಡಬೇಕು. ಸ್ವಲ್ಪ ಜನಗಳು ಕಷ್ಟ ಬಂದಾಗ ಮಾತ್ರ ಬರ್ತಾರೆ. ಇನ್ನೊಂದು ಭಾಳ ಕಷ್ಟ ಬಂದಾಗ ಯಾಕೆ ನನಗೆ ಬರಬೇಕು ಅಂತಾರೆ. ಆ ರೀತಿ ಅಲ್ಲ, ನಾವು ದೇವರಲ್ಲಿ ದಿನಾಲೂ ಒಂದು ಸಮಯವನ್ನು ಕಟಾಕ್ಷಿಸಿ ಬೆಳಗ್ಗೆ 5ರಿಂದ 6 ಇಲ್ಲ 5:30ರಿಂದ 6:30 ಈ ರೀತಿಯಾಗಿ ಯಾವುದೋ ಒಂದು ಸಮಯನ ಕಟಾಕ್ಷಿಸಿ ಬೆಳಗ್ಗೆ ಜಾವದಲ್ಲಿ ಮಿಸ್ ಮಾಡ್ದಂಗೆ ಲೋಕಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೆ ಮುಂಚೆ ಪ್ರಾರ್ಥನೆಯಲ್ಲಿ ನಾವು ತೊಡಗಬೇಕಾಗಿದೆ. ಎಲ್ಲದಕ್ಕಿಂತ ದೊಡ್ಡದಾಗಿ ಈ ಪ್ರಾರ್ಥನೆಯಿಂದ ಬೇರೆಯವರು ರಕ್ಷಣೆ ಹೊಂದೋದಕ್ಕೂ ಬೇರೆಯವ್ರ ಆತ್ಮಗಳನ್ನ ಆದಾಯ ಮಾಡೋದಕ್ಕೆ ಈ ಪ್ರಾರ್ಥನೆ ಭಾಳ ವಾಕ್ಯನೂ ನಂಬದ ಮೇಲೆ ಆ ದೆವ್ವಗಳು ವ್ಯಾಧಿಗಳು ಬಿಡುಗಡೆ ಆದಮೇಲೆ ಅವ್ರ ವಾಕ್ಯದಿಂದ ಅವ್ರ ಹೃದಯವನ್ನು ತುಂಬಿಸಿ ವಾಕ್ಯದ ಅನುಗುಣವಾಗಿ ನಡಿಬೇಕು. ಅದು 50% ಇರಲಿ. ಪ್ರಾರಂಭದಲ್ಲಿ ನಾವು ದೇವ್ರ ನಂಬಕ್ಕಿಂತ ಮುಂಚೆ ಆಗಲಿ, ನಂಬದ ಮೇಲೆ ಆಗಲಿ, ನಾವು ನಂಬಕ್ಕಿಂತ ಮುಂಚೆ ಪಾಪದಿಂದ ಬಿಡುಗಡೆ ಮಾಡುತ್ತೆ, ನಂಬದ ಮೇಲೆ ಇದು ನಿತ್ಯ ಜೀವಕ್ಕೆ ನಡೆಸ್ಕೊಂಡು ಹೋಗುತ್ತೆ. ಅದರಿಂದ ಯಾವಾಗಲೂ ದೇವರಲ್ಲಿ ಈ ಪ್ರಾರ್ಥನೆಯನ್ನು ಬಿಟ್ಟು ಬಿಡದ ಹಾಗೆ ಒಂದು ಬಾಂಡೇಜ್ ಇಟ್ಕೋಬೇಕು. ಯೇಸು ಸ್ವಾಮಿನೇ ಸೃಷ್ಟಿಕರ್ತನೇ ಬೆಳಗಿನ ಜಾವದಲ್ಲಿ ಹೋಗಿ ಪ್ರಾರ್ಥನೆ ಮಾಡಿ ಬೆಳಗಿನ ಜಾವದಲ್ಲಿ ದೇವರ ಪಿತ ಏನು ಹೇಳ್ತಾರೋ ಆ ದಿನದ ಕೆಲಸಗಳೆಲ್ಲ ಮಾಡ್ತಿದ್ರಂತ. ಅವರು ಪ್ರಾರ್ಥನೆ ಮಾಡಿದಾಗ ಅವ್ರ ಮುಖ ಸ್ವಭಾವ ಬದಲಾಯಿತು. ಬದಲಾಗೋವರೆಗೂ ಪ್ರಾರ್ಥನೆ ಮಾಡಬೇಕು. ಅದು ರೂಪ ಮುಖ ನೋಡಿನೇ ಭಾಳ ಜನ ಹೇಳ್ತಾರೆ ಇವರು ದೇವರ ಮಕ್ಕಳಂತ ಹೇಳಿ ಕಂಡುಹಿಡಿತಾರೆ. ಆ ಶೈನಿಂಗ್, ಆ ಒಂದು ಆತ್ಮಿಕದಲ್ಲಿ ಪ್ರಾರ್ಥನೆಗಳಿಂದ ಸಿಗುವಂಥ ಆ ಶಕ್ತಿ ಬಲದಿಂದ ಕತ್ತಲೆಯಲ್ಲಿರೋರನ್ನ ಬಿಡುಗಡೆ ಮಾಡುವ ಒಂದು ಮಹಾ ಅಭಿಷೇಕ ನಮ್ಮ ಮೇಲೆ ಇಳಿದು ಬರುತ್ತೆ, ಕೃಪೆ ಇಳಿದು ಬರುತ್ತೆ. ಇದರಿಂದ ಯಾವುದೇ ಕಾರಣಕ್ಕೂ ಈ ಪ್ರಾರ್ಥನೆಯನ್ನು ಬಿಟ್ಟು ಬಿಡದಾಗಿ ಎಡೆಬಿಡದೆ ಪ್ರಾರ್ಥನೆ ಮಾಡುವವರಾಗಿ ನಾವು ಮಾರಲ್ಪಟ್ಟು ಈ ಪ್ರಾರ್ಥನೆ ದೇವ್ರ ನಂಬಕ್ಕಿಂತ ಮುಂಚೆ ಪಾಪದಿಂದ ಬಿಡುಗಡೆ ಮಾಡಿ ದೇವರ ಮಗನಾಗಿ ಮಾರ್ಪಡಿಸುತ್ತೆ. ಆದ ಮೇಲೆ ಈ ಪ್ರಾರ್ಥನೆ ಎಡೆಬಿಡದೆ ಮಾಡ್ತಾ ಇರೋದ್ರಿಂದ ನಾವು ರೂಪಾಂತರಗೊಂಡು ಮಾರ್ಪಟ್ಟು ನಿತ್ಯ ರಾಜ್ಯಕ್ಕೆ ಹೋಗ್ತೇವೆ. ಅದು ಭೂಲೋಕದಲ್ಲಿ ಇರಬೇಕಾದ್ರೇ, ಸತ್ತ ಮೇಲೆ ಪ್ರಾರ್ಥನೆ ಮಾಡೋದಾಗಲಿ, ಮನ ತಿರುಗೋದಾಗಲಿ, ಕ್ಷಮಾಪಣೆ ಕೇಳೋದಾಗಲಿ ಆವಾಗ ಇಲ್ಲ. ಈ ಭೂಲೋಕದಲ್ಲಿ ಕೊಟ್ಟಿರುವ ಸಮಯವನ್ನು ಈಗಲೇ ನಾವು ಉಪಯೋಗಿಸ್ಕೊಂಡ್ರೆ ನಮ್ಮ ಆತ್ಮಕ್ಕೆ ಆಶೀರ್ವಾದ, ನಮ್ಮ ಜೀವಿತಕ್ಕೆ, ಒಂದು ಕುಟುಂಬಕ್ಕೆ, ಸಂತತಿಗಳಿಗೆ ನಾವು ಆಸ್ತಿ ಇಟ್ಟರೆ ಹೆಂಗೆ ಬ್ಲೆಸ್ಸಿಂಗು, ಅದೇ ರೀತಿ ಮಕ್ಕಳಿಗೋಸ್ಕರ ಪ್ರೇಯರ್ ಮಾಡಬೇಕು.
ಒಬ್ಬ ಯವನಸ್ಥ ಅವ್ರ ತಾಯಿ ಪ್ರೇಯರ್ ಮಾಡ್ತಿರ್ತಾರಂತೆ, ಬಟ್ ಇವನು ದೇವ್ರ ಕಡೆಗೆ ಅಷ್ಟೇನು ಇಲ್ಲಂತೆ. ಆದರೆ ಅವನು ಹೇಳಿದ್ರು ಆ ಯವನಸ್ಥ, ಆದರೆ ತಾಯಿ ಪ್ರಾರ್ಥನೆ ಅವನ ಪಾಪದಲ್ಲಿ ಹೋಗುಗೊಡಿಸ್ದಾಗೆ ಅವನ ದೇವ್ರ ಕಡೆಗೆ ನಡೆಸುತ್ತೆ. ನನ್ನ ತಾಯಿಯ ಪ್ರಾರ್ಥನೆಯೇ ನನ್ನನ್ನು ದೇವ್ರ ಕಡೆಗೆ ನಡೆಸ್ತು. ಒಂದು ಸಲ ಆಕ್ಸಿಡೆಂಟ್ ಆಗಿ ಫುಲ್ ಬಟ್ಟೆಗಳೆಲ್ಲ ಕಿತ್ತೋಗಿ ಇದ್ದಾಗ ಅಲ್ಲಿ ಗಾಡಿ ಬಿದ್ದು ಅಲ್ಲಿ ಕುತ್ಕೊಂಡಾಗ ಅವರು ಆವಾಗ ಅವ್ರ ತಾಯಿ ಮಾಡಿದ ಪ್ರಾರ್ಥನೆಗಳು ಎಲ್ಲ ಜ್ಞಾಪಕಕ್ಕೆ ಬಂದು ಅವರು ಆಕ್ಸಿಡೆಂಟ್ ಆದಾಗ ನೆನಪಿಗೆ ಬಂದು, ಸರಿ ನಾನು ಒಪ್ಪಿಸ್ಕೊಡ್ತೀನಿ, ಯಾಕೆ ನನಗೆ ಜೀವಿತದಲ್ಲಿ ಈ ಥರ ನಡೀತಾ ಇದೆ ಅಂಥೇಳಿ ದೇವರಿಗೆ ಒಪ್ಪಿಸಿಕೊಟ್ಟು ಆಯ್ತಂತೆ. ಆವಾಗ ಅವರಿಗೆ ಒಂದು ಗೊತ್ತಾಯ್ತಂತೆ, ಅವ್ರ ತಾಯಿ ಹತ್ರ ನಾನು ದೇವ್ರನ್ನ ನಂಬ್ಕೊಂಡೆ, ದೇವ್ರನ್ನ ನಂಬ್ಕೊತೀನಿ, ಇನ್ನು ಮೇಲೆ ಚರ್ಚಿಗೆ ಬರ್ತೀನಿ, ಮನಪೂರ್ವಕವಾಗಿ ದೇವರಿಗೆ ಸಾಕ್ಷಿಯಾಗಿ ದೇವರ ಮಗನಾಗಿ ಇರ್ತೀನಿ ಅಂತೇಳಿ ಒಪ್ಪಿಸ್ಕೊಟ್ಟಾಗ ತಾಯಿಗೆ ಭಾಳ ಸಂತೋಷವಾಯ್ತಂತೆ. ನಾನು ಇಷ್ಟು ವರ್ಷ ಪ್ರಾರ್ಥನೆ ಮಾಡಿದೆ ವ್ಯರ್ಥವಾಗಿಲ್ಲ ಅಂದಾಗ ಅವ್ರು ಹೇಳಿದ್ರು, ನಿನ್ನ ಪ್ರಾರ್ಥನೆಯೇ ನನ್ನನ್ನು ಆಪತ್ತಿಂದ ಕಾಪಾಡ್ತು. ಅಂದರೆ ಅವರು ಮರಣ ತರುವಾಯದಲ್ಲಿದ್ದಂತೆ. ಅದೇನು ಮಾಡುತ್ತೆ ಏನೋ, ಬಟ್ ಒಂದು ಬೇಲಿ, ಒಂದು ಪ್ರಾರ್ಥನೆ ಮಾಡೋರಿಂದ ಬೇರೆಯವರಿಗೋಸ್ಕರ ಪ್ರಾರ್ಥನೆ ಮಾಡಿದ್ರೆ ಆ ಬೇಲಿ ಹಾಕಿ ಕಾಪಾಡುತ್ತೆ. ಇನ್ನೊಂದು ಸಿಸ್ಟ್ರ್ ಹೇಳಿದ್ರು, ಮಗಳು ಬಂದು ಹೆಣ್ಣು ಹೆಣ್ಣು ಫಾರಿನಲ್ಲಿ ಹೆಣ್ಣು ಹೆಣ್ಣನ್ನು ಮದುವೆ ಮಾಡ್ತೀನಿ ಅಂತ ಹೇಳಿದಾಗ ಅವ್ರ ತಂದೆ ಒಪ್ಕೊಂಡ್ರಂತೆ. ಅದು ಆ ಊರಿನವರು ಸರಿ ನಿನ್ನಿಷ್ಟಮ್ಮ ಅಂತ. ತಾಯಿ ಒಪ್ಕೊಂಡಿಲ್ಲ ಅಂತ. ಅವರು ಪ್ರಾರ್ಥನೆ ವೀರಾಂಗನಿ, ದೇವ್ರಂದರೆ ನಾನು ನಿನಗೆ ಪರ್ಮಿಷನ್ ಕೇಳಿಲ್ಲ, ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ, ನಾನು ಅವನ್ನ ಮಾಡ್ಕೊತೀನಿ, ನಿನಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ, ನಿನ್ನ ಪರ್ಮಿಷನ್ ನೀನು ಹೆಂಗೆ ಮಾಡ್ಕೊತೀನಿ ನಾನು ನೋಡ್ಕೊತೀನಿ, ನಾನು ಹೇಳೋರಿಗೆ ಹೇಳ್ತೀನಿ, ನೀನಾದರೂ ಮಾಡ್ಕೊ ಅಂತೇಳಿ ಅವ್ರ ಮಗಳು ಹೇಳಿದ್ರಂತೆ. ಹೋದ್ರಂತೆ, ಫಾಸ್ಟಿಂಗ್ ಪ್ರೇಯರ್ ಇದ್ದು ಪ್ರೇಯರ್ ಮಾಡಿದ್ರಂತೆ. ಏನು ನಡೀತೋ ಏನೋ ಗೊತ್ತಿಲ್ಲ. ತಾಯಿ ಹತ್ರ ಫೋನ್ ಮಾಡಿ ಕ್ಷಮಿಸ್ಬಿಡ್ರಿ, ನಾನು ತಪ್ಪು ಮಾರ್ಗದಲ್ಲಿ ಹೋಗ್ತಾಯಿದ್ದೀನಿ ಅಂತ ಹಿಂತಿರುಗಿ ಬಂದ್ರಂತೆ. ಅಂದರೆ ನಮಗೂ ಬ್ಲೆಸ್ಸಿಂಗು ಅದು ಬೇಲಿ ಹಾಕಿ ಕಾಪಾಡುತ್ತೆ, ಒಂದು ದೊಡ್ಡ ರಿಸಲ್ಟ್ ಕೊಡುತ್ತೆ. ಒಂದು ಕುಟುಂಬದಲ್ಲಿ ಒಬ್ಬರು ರಕ್ಷಣೆ ಹೊಂದಿದ್ರೆ ಅವ್ರ ಪ್ರೇಯರಿಂದ ಎಷ್ಟೋ ಕುಟುಂಬಗಳು ರಕ್ಷಣೆ ಹೊಂದಿದೆ. ನಾವು ನೋಡಿದ್ದೀವಿ ಎಷ್ಟೋ ಕುಟುಂಬಗಳಲ್ಲಿ. ಆದರೆ ಇದು ಬಿಡದಾಗಿ ಎಡೆಬಿಡದೆ ಪ್ರಾರ್ಥನೆ ಇರಬೇಕು, ಇದನ್ನು ಬಿಟ್ಟು ಬಿಡಬಾರದು. ದೇವರಿಗೆ ಸ್ತೋತ್ರವಾಗಲಿ. ಆಮೇನ್.